ರಾಮುಲುದು ಈಗ ನಾನು ಮಾಧ್ಯಮದ ಮೂಲಕ ನೋಡಿದೆ ರಾಮುಲು ಅವರು ಜನಾರ್ದನ್ ರೆಡ್ಡಿ ಅವ್ರಿಗೂ ಕೂಡ ಮನಸ್ತಾಪ ಬಂದಿರತಕ್ಕಂಥದ್ದು ಅದು ಮನಸ್ತಾಪ ಬರ್ತಕ್ಕಂಥದ್ದಕ್ಕೆ ಜನಾರ್ದನ್ ರೆಡ್ಡಿ ಅವರು ಸಂಡೂರು ಬೈ ಎಲೆಕ್ಷನ್ಗೆ ಬಂಗಾರ ಹನುಮಂತನ್ನು ಕ್ಯಾಂಡಿಡೇಟ್ ಮಾಡಿದ್ರು ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಾಧಾನ ಇರಬಹುದು ಅಂತ ನಾನು ಊಹೆ ಇದು ಬೇರೆ ಬೇರೆ ಅವರು ಅವ್ರನ್ನೆಲ್ಲ ಜನದು ಜಂಟಿ ಬಿಸ್ನೆಸ್ಗಳು ಅವು ಇವು ಎಲ್ಲ ಇದ್ದಾವೆ ಅದನ್ನು ಬಂದಿರ್ಬೋದು ಬಂದಿರಬಹುದು ಅಥವಾ ಈ ರಾಜಕೀಯದಲ್ಲಿ ಇದರಿಂದಲೂ ಬಂದಿರಬಹುದು ಆದರೆ ಒಂದು ಏನಂದರೆ ರಾಮನು ಈಸ್ ಆಲ್ಸೋ ಎ ಪವರ್ಫುಲ್ ಲೀಡರ್ ಆಫ್ ಅವರ್ ಕಮ್ಯುನಿಟಿ ಅವರು ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದಂಥವ್ರು ಅವರು ಕೂಡ ಬಿ ಎಸ್ ಆರ್ ಪಾರ್ಟಿನ ಪ್ರಾರಂಭ ಮಾಡಿ ಒಂದು ಐದಾರು ಜನ ಎಮ್ ಎಲ್ ಎಗಳ್ನು ಅವ್ರು ಗೆಲ್ಲಿಸ್ಕೊಂಡಿದ್ರು ಅದರಿಂದ ಅವರು ಕೂಡ ಒಬ್ಬ ಪ್ರಭಾವಿ ನಾಯಕ ನಾಟ್ ಓನ್ಲಿ ಫಾರ್ ಕ ಎಸ್ ಟಿ ಕಮ್ಯುನಿಟಿ ಅವರು ಎಲ್ಲ ಸಮುದಾಯದವರು ಕೂಡ ಅವರನ್ನು ವಿಶ್ವಾಸದಿಂದ ಕಾಣ್ತಾ ಇದ್ದದ್ದಂಥದ್ದು ನಾನು ನೋಡಿದ್ದೀನಿ ಮತ್ತು ಸಂಭಾವಿತ ಮನುಷ್ಯನೂ ಇದ್ದಾರೆ ನನಗೂ ಕೂಡ ನನಗೂ ಅವ್ರಿಗೂ ಸುಮಾರು ಮೂವತ್ತ ನಲವತ್ತು ವರ್ಷದಿಂದನೂ ಕೂಡ ಪರಸ್ಪರ ಪರಿಚಯನೂ ಇದೆ ನಾವೆಲ್ಲ ಜೊತೆಯಲ್ಲೂ ಕೂಡ ನಾವು ಇದ್ದೇ ಇದ್ದು ಈಗ ಅವರೇನಾದರೂ ಬಿ ಜೆ ಪಿ ಪಾರ್ಟಿನಲ್ಲಿ ಅವ್ರಿಗೇನಾದರೂ ಅಸಮಾಧಾನ ಆಗಿ ಅವರೇನಾದರೂ ಮರ ಬಂದರೆ ಕಾಂಗ್ರೆಸ್ಗೆ ನಾನು ಅವರನ್ನು ಸ್ವಾಗತ ಮಾಡ್ತೇನೆ ರಾಮುಲುದು ಈಗ ನಾನು ಮಾಧ್ಯಮದ ಮೂಲಕ ನೋಡಿದೆ ರಾಮುಲು ಅವರು ಜನಾರ್ದನ್ ರೆಡ್ಡಿ ಅವ್ರಿಗೂ ಕೂಡ ಮನಸ್ತಾಪ ಬಂದಿರತಕ್ಕಂಥದ್ದು ಅದು ಮನಸ್ತಾಪ ಬರ್ತಕ್ಕಂಥದ್ದಕ್ಕೆ ಜನಾರ್ದನ್ ರೆಡ್ಡಿ ಅವರು ಸಂಡೂರು ಬೈ ಎಲೆಕ್ಷನ್ಗೆ ಬಂಗಾರು ಹನುಮಂತನ ಕ್ಯಾಂಡಿಡೇಟ್ ಮಾಡಿದ್ರು ಅಂತೇಳಿ ಅವ್ರಿಗೆ ಸಭಾ ಸಮಾಧಾನ ಇರಬಹುದು ಅಂತ ನಾನು ಊಹೆ ಇದು ಬೇರೆ ಬೇರೆ ಅವರು ಅವ್ರನ್ನೆಲ್ಲ ಜನದು ಜಂಟಿ ಬಿಸ್ನೆಸ್ಗಳು ಅವು ಇವು ಎಲ್ಲ ಇದಾವೆ ಅದರಲ್ಲಾರು ಬಂದಿರಬಹುದು ಅಥವಾ ಈ ರಾಜಕೀಯದಲ್ಲಿ ಇದರಿಂದಲೂ ಬಂದಿರಬಹುದು ಆದರೆ ಒಂದು ಏನಂದರೆ ರಾಮನು ಈಸ್ ಆಲ್ಸೋ ಎ ಪವರ್ಫುಲ್ ಲೀಡರ್ ಆಫ್ ಅವರ್ ಕಮ್ಯುನಿಟಿ ಅವರು ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದ್ದಂಥವರು ಅವರು ಕೂಡ ಬಿ ಎಸ್ ಆರ್ ಪಾರ್ಟಿನ ಪ್ರಾರಂಭ ಮಾಡಿ ಒಂದು ಐದಾರು ಜನ ಎಮ್ ಎಲ್ ಎಗಳ್ನು ಅವರು ಗೆಲ್ಲಿಸ್ಕೊಂಡಿದ್ರು ಅದರಿಂದ ಅವರು ಕೂಡ ಒಬ್ಬ ಪ್ರಭಾವಿ ನಾಯಕ ನಾಟ್ ಓನ್ಲಿ ಫಾರ್ ಕ ಎಸ್ ಟಿ ಕಮ್ಯುನಿಟಿ ಅವರು ಎಲ್ಲ ಸಮುದಾಯದವರು ಕೂಡ ಅವರನ್ನು ವಿಶ್ವಾಸದಿಂದ ಕಾಣ್ತಾ ಇದ್ದದ್ದಂಥದ್ದು ನಾನು ನೋಡಿದ್ದೀನಿ ಮತ್ತು ಸಂಭಾವಿತ ಮನುಷ್ಯನೂ ಇದ್ದಾರೆ ನನಗೂ ಕೂಡ ನನಗೂ ಅವ್ರಿಗೂ ಸುಮಾರು ಒಂದು ಮೂವತ್ತ ನಲವತ್ತು ವರ್ಷದಿಂದಲೂ ಕೂಡ ಪರಸ್ಪರ ಪರಿಚಯನೂ ಇದೆ ನಾವೆಲ್ಲ ಜೊತೆಯಲ್ಲೂ ಕೂಡ ನಾವು ಇದ್ದೇ ಇದ್ದೋ ಈಗ ಅವರೇನಾದ್ರು ಬಿ ಜೆ ಪಿ ಪಾರ್ಟಿನಲ್ಲಿ ಅವ್ರಿಗೇನಾದ್ರು ಅಸಮಾಧಾನ ಆಗಿ ಅವರೇನಾದರೂ ಮರ ಬಂದರೆ ಆಂಗ್ಲಕ್ಕೆ ನಾನು ಅವರನ್ನು ಸ್ವಾಗತ ಮಾಡುತ್ತೇನೆ